ನಾ ಹೇಳಿಲ್ಲ. ನನಗೆ ಸ್ವಲ್ಪ ಒಂದು 2 ನಿಮಿಷ, 2 ನಿಮಿಷ ಯಾರೂ ಬರದೇ ಹೋದಾಗ, ಪೇಷಂಟ್ ಬರದೇ ಹೋದಾಗ, ಯಾರು ಸಾಧಕರೇ ಬರದೇ ಹೋದಾಗ, ಕೇಳುಗರು ಬರದೇ ಹೋದಾಗ ಸ್ವಲ್ಪ ಸೌಳು ಸಿಗ್ತಿಲ್ಲೋ, ನಾನು ನನ್ನ ಪೂಜಾ ಮಂದಿರದ, ನಾನು ಕೂರ್ತಕ್ಕಂಥ ಪೀಠದ ಮೇಲೆ ಕೂಡ್ತೀನಿ. ಸುಮ್ಮನೆ ಕಣ್ ತಗೊಂಡು ಕೂಡ್ತೀನಿ, ಒಮ್ಮೊಮ್ಮೆ ಕಣ್ಣು ಮುಚ್ಕೊಂಡು ಕೂಡ್ತೀನಿ, ಒಮ್ಮೆ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡ್ತೀನಿ, ಒಮ್ಮೆ ತೆಗೆದು ಧ್ಯಾನ ಮಾಡ್ತೀನಿ. ಕಣ್ಣು ಮುಚ್ಚಿದಾಗ ಧ್ಯಾನ ಮಾಡಿದಾಗ ಒಂದು ಥರ, ಕಣ್ಣು ತೆಗೆದು ಧ್ಯಾನ ಮಾಡಿದಾಗ ಮತ್ತೊಂದು ಥರ. ಧ್ಯಾನ ಅಂದರೆ ನೀವೇನು ತಿಳ್ಕೊಂಡಿರೋ ಗೊತ್ತಿಲ್ಲ, ನನ್ನ ಧ್ಯಾನನೇ ಬೇರೆ, ನನ್ನ ಧ್ಯಾನನೇ ಬೇರೆ. ಕಣ್ಣು ತೆಗೆದು ಧ್ಯಾನ ಮಾಡ್ಕೊಂತ ಕುಂತಾಗ ಎಲ್ಲ ಹೊಳಿತದ, ರಿಂಗಣಿಸ್ತಾ ಹೋಗ್ತವೆ, ಎಲ್ಲ ವಿಚಾರಗಳು ಬರ್ತಾವ ಬರ್ತಾವ ಬರ್ತಾವ. ಕೈಯಾಗಿರೋ ಮೊಬೈಲ್ ನೋಡ್ತೀನಿ, ಇಷ್ಟು ಪುಟ್ಟ ಇಷ್ಟು ಪುಟ್ಟ ಉಪಕರಣದೊಳಗೆ ಬ್ರಹ್ಮಾಂಡ ತುಂಬೈತಲ್ಲ ಅನಿಸುತ್ತೆ. ನಾನೇ ಈಗ ಸ್ವಲ್ಪ ಯೂಟ್ಯೂಬರ್ ಆಗೇನೆ, ನಿಮ್ಮನ್ನು ಮೆಚ್ಚಿಸೋಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಮಾತಾಡ್ತೀನಿ. ನೀವೆಲ್ಲ ಬಳಸೋ ಹಾಗೆ ನಾನು ಸುಮ್ಮನೆ ಒಂದಿಷ್ಟು ಇದನ್ನು ತೊಗೊಂಡು ಕಾಪಿ ಮಾಡ್ತೀನಿ, ಅಲ್ಲಿ ಪೇಸ್ಟ್ ಮಾಡ್ತೀನಿ, ಅಲ್ಲಿ ಪೋಸ್ಟ್ ಮಾಡ್ತೀನಿ. ಅದನ್ನು ನೋಡಿದಾಗ ಏನು ಅನಿಸುತ್ತಪ್ಪ ಅಂದ್ರೆ, ಏನು ಮಾಯಾ ಇದು ಅಂತ ಅನಿಸುತ್ತೆ. ಯಾರ್ದೋ ನಮ್ಮ ನಮ್ಮ ಮೊಮ್ಮಕ್ಕಳು ಏನೋ ಮಾಡ್ತಾರೆ, ನಮ್ಮ ಮುಖ ತೊಗೊಂಡು ಮತ್ತೊಬ್ರಿಗೆ ಹಚ್ತಾರೆ, ಮತ್ತೊಬ್ಬರ ಮುಖ ತೊಗೊಂಡು ನಮ್ಮ ಮೇಲೆ ಹಚ್ತಾರೆ, ನಮ್ಮ ಕಣ್ಣಿಗೆ ಇರೋಕ್ಕಿಂತ ಚಸ್ಮಾ ಹಾಕ್ತಾರೆ, ನಮ್ಮ ಟೋಪಿ ಇಡ್ತಾರೆ. ಇವನ್ನೆಲ್ಲ ಅಪ್ಲಿಕೇಶನ್ಸು, ಗ್ಯಾಜೆಟ್ಸು ನೋಡಿದಾಗ, ಓ ದೇವ್ರ, ಇದು ಏನು ನಡೀತಾ ಇದೆ, ಏನು ನಡೀತಾ ಇದೆ? ಯಾರೋ ಬರ್ತಾರೆ, ಯಾರೋ ಮಾತಾಡ್ತಾರೆ, ಏನೋ ಹೇಳ್ತಾರೆ. ಎಷ್ಟು ಈ ಮೊಬೈಲ್ ಸರಿಯಾಗಿ ಬಳಸ್ಕೊಂಡವರು ಕೋಟಿ ಕೋಟಿಗಟ್ಟಲೆ ಗಳಿಸ್ಯಾರ ಈಗ. ಮತ್ತೇನಿಲ್ಲ, ಒಂದು ಚಲೋ ಮೊಬೈಲ್ ತೊಗೊತಾರೆ, ಒಂದಿಷ್ಟು ಏನೋ ನಾವು ಹಾಕ್ತಾರೆ, ರೊಕ್ಕ ಬರ್ಲಿಕ್ಕೆ ಶುರು ಆಗುತ್ತೆ ಅವ್ರಿಗೆ. ಹಾಂ, ರೊಕ್ಕ ಬರ್ಲಿಕ್ಕೆ ಶುರು ಆಗುತ್ತೆ. ನನ್ನ ಎದುರೇ ಎದುರೇ ಇಷ್ಟು ಲಕ್ಷ ವ್ಯೂ, ಅಷ್ಟು ಲಕ್ಷ ವ್ಯೂ, ನಾ ಇಷ್ಟು ತೊಗೊಂಡೆ, ಇಷ್ಟು ಪಡ್ಕೊಂಡೆ, ನೀವೇನು ಗಳಿಸಿದ್ರಿ, ನಾನು ಕೋಟಿಗಟ್ಟಲೆ ಪಡ್ಕೊಂಡೆ ಅಂತ ಹೇಳ್ತಕ್ಕಂಥ ಯೂಟ್ಯೂಬರ್ಸ್ ನೋಡಿದಾಗ, ದೇವರೇ ನನಗೆಲ್ಲ ಕೊಟ್ಟು ಹಿಂಗೆ ಗಳಿಸು ಬುದ್ಧಿ ಯಾಕೆ ಕೊಡಲಿಲ್ಲಪ್ಪ ಅನಿಸುತ್ತೆ. ಮತ್ತು ಮತ್ತೊಬ್ಬರ ಸಹಾಯಕ್ಕಾಗಿ ಆಶ್ರಮದ ಮೇಂಟೈನ್, ಮತ್ತೊಬ್ಬ ನನ್ನ ವೈಯಕ್ತಿಕ ಅಲ್ಲ, ಆಶ್ರಮದ ಮೇಂಟೆನೆನ್ಸ್ಗಾಗಿ ಮತ್ತೊಬ್ಬರ ಹತ್ರ ನೋಡ್ತಕ್ಕಂಥ ಸ್ಥಿತಿಯನ್ನು ಯಾಕಿಟ್ಟು ತಂದೆ? ಮತ್ತು ಎಲ್ಲ ಅದ ನನ್ನಲ್ಲಿ, ಮತ್ತು ಏನು ನಾನು ನನ್ನ ಬಳಸ್ಕೊಳ್ತಾ ಇಲ್ಲ ನಾ ಅಂತ ಹೀಗೆ ಹೀಗೆ ನೂರೆಂಟು ವಿಚಾರಗಳು ಬರ್ತಾ ಹೋಗ್ತವೆ. ನಮ್ಮ ಸುತ್ತಲೂ ಏನೆಲ್ಲ ಇದೆ, ಗುಡ್ಡ ಇದೆ, ಬೆಟ್ಟ ಇದೆ, ಹಸಿರಿದೆ, ಉಸಿರಿದೆ, ಬಟ್ ನಾವು ಸರಿಯಾಗಿ ಬಳಸ್ಕೊಳ್ತಾ ಇಲ್ಲಲ್ಲ.
ಮನುಷ್ಯನದು ಎಂಥ ಬುದ್ಧಿ ಅನಿಸುತ್ತೆ. ಮನೆ ಇದೆ, ಮಠ ಇದೆ, ಮೊಮ್ಮಕ್ಕಳಿದ್ದಾರೆ, ಮಕ್ಕಳಿದ್ದಾರೆ, ಹೆಂಡತಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಯಾವುದನ್ನು ಇದ್ದದ್ದನ್ನು ಸರಿಯಾಗಿ ಭೋಗಿಸ್ಲಿಕ್ಕೆ ಆಗ್ತಾಯಿಲ್ಲ, ಇದ್ದದ್ದನ್ನು ಯುಟಿಲೈಸ್ ಮಾಡಿಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಮನೆ ಇದೆ, ಸರಿಯಾಗಿ ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅಂಗಡಿ ಇದೆ, ಸರಿಯಾಗಿ ಮೇಂಟೈನ್ ಮಾಡೋದು ಆಗ್ತಾಯಿಲ್ಲ. ಅದೇ ಯಾವುದೋ ಒಂದು ಲಾಡ್ಜಿಂಗ್ ಸರಿಯಾಗಿ ಹೊಸದು ಓಪನಿಂಗ್ ಆಗುತ್ತೆ, ಜಗ ಜಗ ಹೊಡಿತದೆ, ಮುಂದೆ 3 ವರ್ಷ ಬಿಟ್ಟು ನೋಡಿದಾಗ ಮುಂಚಿನಂತೆ ಇರೋದೇ ಇಲ್ಲ. ಯಾವುದೋ ಒಂದು ಫ್ಯಾಕ್ಟ್ರಿ ನಾವು ಓಪನಿಂಗ್ ಹೋಗಿರ್ತೀವಿ, ಎಷ್ಟು ಮಸ್ತ್ ಇರ್ತದೆ, ಆದ್ರೆ ಬರೀ 6 ತಿಂಗಳು ಬಿಟ್ಟು ಹೋದ್ರಪ್ಪ ಅಂದ್ರೆ ಎಲ್ಲಿ ಬೇಕಲ್ಲಿ ಹೊಲಸಾಗಿರ್ತದೆ, ನಿರ್ಲಕ್ಷ್ಯ ಆಗಿರ್ತದೆ. ಮನುಷ್ಯನ ಬುದ್ಧಿ ಇದೇ ಥರ. ಏನು ಮಾಡೋದ್ರಿ? ಎಷ್ಟೋ ಜನ ನಾನಲ್ಲಿ ನೇಚರ್ ಕ್ಯೂರ್ಗೆ ಹೋದೆ, ಇಲ್ಲಿ ನೇಚರ್ ಕ್ಯೂರ್ಗೆ ಹೋದೆ, ಅಲ್ಲಿ ಐದು ಹಾಸ್ಪಿಟ್ಲಿಗೆ ಹೋದೆ, ಇಲ್ಲಿ ಟ್ರೀಟ್ಮೆಂಟ್ ತೊಗೊಂಡೆ, ಎಷ್ಟು ಅದ್ಭುತ ಇತ್ತು, ಎಷ್ಟು ಮಸ್ತ್ ಇತ್ತು, ಈಗ ಹೆಂಗೈತಿ ಮತ್ತು ಮೊದಲಿನ ಥರನೇ. ಎಷ್ಟೋ ಮಂದಿ ನೇಚರ್ ಕ್ಯೂರ್ಗೆ ಹೋಗ್ತಾರಲ್ಲ, 10 kg ಹಿಡಿತು ಅಂತಾರೆ, ಈಗ ಮತ್ತೆ 10 kg ಜಾಸ್ತಿ ಆಗಿತ್ತು ಇದಕ್ಕಿಂತ ಅಂತಾರೆ. ಮೇಂಟೆನೆನ್ಸ್ ಇಲ್ಲ, ಇದ್ದದನ್ನು ಉಳಿಸಿಕೊಡ್ತಾ ಇಲ್ಲ. ಎಂಥ ಬುದ್ಧಿಗೆ ಹಿಡಿತನ ಮಾಡಕತ್ತೀವಿ ಅಂತ ನಾವು. ದೇವರು ಎಲ್ಲವನ್ನೂ ಕೊಟ್ಟಾನ್ರಿ, ಎಲ್ಲರಿಗೂ ಸಮನಾಗಿ ಎಲ್ಲರಿಗೂ ಎಲ್ಲವನ್ನೂ ಕೊಟ್ಟಾನ. ಆ ಎಲ್ಲವನ್ನೂ ಕೊಟ್ಟ ಪರಮಾತ್ಮನ ನೆನೆಸೋದು ಬಿಟ್ಟು ಏನು ಬರ್ತೀವಿ, ಆತ ಕೊಟ್ಟುದನ್ನು ಉಪಭೋಗಿಸೋದನ್ನು ಮರ್ತೀವಿ ನಾವು. ಹೆಂಗೆ ಉಪಭೋಗಿಸ್ಬೇಕು ಅನ್ನೋದು ಗೊತ್ತಾಗಲಿಲ್ಲ ನಮಗೆ. ಮನುಷ್ಯನ ಬುದ್ಧಿ ಕೊನೆಗೂ ತಿದ್ದಲಿಕ್ಕೆ ಆಗಲೇ ಇಲ್ಲ ರೀ. ಮನುಷ್ಯನ ಬುದ್ಧಿ ಏನು ಗೊತ್ತಾ? ಯಾವುದು ಆತನ ಸಮೀಪ ಇರ್ತದೋ ಅದರ ಬಗ್ಗೆ ದಿವ್ಯ ನಿರ್ಲಕ್ಷ್ಯ. ಉದಾಹರಣೆಗೆ ಹೆಂಡತಿ, ಉದಾಹರಣೆಗೆ ಮಕ್ಕಳು, ಉದಾಹರಣೆಗೆ ಹಣ, ಉದಾಹರಣೆಗೆ ಆರೋಗ್ಯ. ಯಾವುದು ಹತ್ತಿರ ಅದ, ಯಾವುದು ಸದ್ಯ ನನ್ನ ಕಡೆ ಅದ, ಅದನ್ನು ನಾನು ಮರೆತು ಬಿಡ್ತೀನಿ, ನಿರ್ಲಕ್ಷ್ಯ ಮಾಡ್ತೀನಿ, ಜಾನ ಮರೆವು, ಜಾನ ಮರೆವು, ಉಪೇಕ್ಷೆ ಮಾಡ್ತೀವಿ. ಕಾರಣ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹತ್ತಿರ ಏನದ ಅದರ ಕೂಡ ಇರೋದನ್ನು ಕಲಿಬೇಕು, ಅದನ್ನು ಇರೋದನ್ನು ಅನುಭವಿಸೋಕ್ಕೆ ಕಲಿಬೇಕು. ನಮಗೆ ಎಲ್ಲ ಇರದೇ ಇರೋದ್ರ ಕಡೆ ಲಕ್ಷ್ಯ, ನಾನು ಇರಬಾರ್ದು, ಅದು ಇರದೇ ಇರೋದ್ರ ಕಡೆನೇ ಲಕ್ಷ್ಯ, ಅದು ದೊರೀತಲ್ಲ ಮತ್ತು ನಿರ್ಲಕ್ಷ್ಯ. ಇಷ್ಟೇ ನಮ್ಮ ಜೀವನ. ಹಿಂಗೆ ಮಾಡ್ಕೊತ ಹೊಂಟೀವಿ, ಮತ್ತು ಹಿಂಗೆ ತಪ್ಪುದಿಲ್ಲ, ಹಿಂಗೆ ಮಾಡ್ಕೊತ ಹೋಗ್ತೀವಿ ನಾವು. ಇದು ಸದ್ಯ ಆರೋಗ್ಯ ಚೆನ್ನಾಗದ, ಬಟ್ ಆರೋಗ್ಯದ ಬಗ್ಗೆ ದಿವ್ಯ ನಿರ್ಲಕ್ಷ್ಯ. ಅದು ಲಕ್ಷ್ಯ ಕೊಡಬೇಕಾದ್ರೆ ಕೆಡಬೇಕು. ಹೆಂಡತಿ ಅದಳ ದಿವ್ಯ ನಿರ್ಲಕ್ಷ್ಯ, ಲಕ್ಷ್ಯ ಕೊಡಬೇಕಾದ್ರೆ ಆಕೆ ಊರಿಗೆ ಹೋಗ್ಬೇಕು, ಜಗಳಾಡ್ಬೇಕು, ತವ್ರ ಹೋಗಿ ಕೂಡ್ಬೇಕು.
ಅದಕ್ಕೆ ಎಂಥ ಅದಂತ ಎಂಥ ಅದಿದು. ಅದಕ್ಕೆ ಆತ್ಮೀಯರೇ, ನಿಮ್ಮ ಹತ್ರ ಅದು ಇಲ್ಲ ಇದು ಇಲ್ಲ ಅನ್ಬ್ಯಾಡ್ರಿ, ಇಲ್ಲದನ್ನು ಕೇಳಬ್ಯಾಡ್ರಿ, ಇಲ್ಲದನ್ನು ಬೇಡಿ ಗಲ್ಲ ಉಬ್ಬಿಸ್ಕೋಬ್ಯಾಡ್ರಿ. ಹಾಂ, ಇದ್ದುದನ್ನು ಅನುಭವಿಸ್ಲಿಕ್ಕೆ ಕಲೀರಿ. ಅದಿಲ್ಲ ಇದಿಲ್ಲ ಅನ್ಬ್ಯಾಡ್ರಿ, ಇದ ಸಾಕಷ್ಟು. ಅದಿಲ್ಲ ಇದಿಲ್ಲ ಅನ್ನೋಕ್ಕಿಂತ ಸಾಕಷ್ಟು ನಿಮ್ಮ ಹತ್ರ ಇದೆ, ಬಟ್ ಅದನ್ನು ಅನುಭವಿಸಲಿಕ್ಕೆ, ಉಪಭೋಗಿಸಲಿಕ್ಕೆ, ಅನುಭವಿಸಲಿಕ್ಕೆ ಗೊತ್ತಾಗಲೇ ಇಲ್ಲಲ್ಲ. ಈ ಮಾತುಗಳನ್ನು ದಯವಿಟ್ಟು ಆಳವಾಗಿ ಯೋಚಿಸಿ, ಸ್ವಲ್ಪ ಆ ಥರ ಇರೋಕ್ಕೆ ನೋಡಿ. ದೇವರು ಒಳ್ಳೇದು ಮಾಡಲಿ.